ಮಳೆ ಬಂದ್ರೆ ಸಾಕು ಸಾಯಿ ಮಂದಿರ ರಸ್ತೆ ಎಲ್ಲವೂ ಕೂಡ ರಾಡಿ ಆಗ್ಬಿಡತ್ತೆ. ಮಳೆ ನೀರಿಗೆ ತುಂಬುವಂತಹ ಈ ರಸ್ತೆ ಗುಂಡಿಗಳು, ಇದರಿಂದಾಗಿ ವಾಹನ ಸವಾರರಿಗೆ ನಿತ್ಯವೂ ಕೂಡ ಗುಂಡಿಯ ಒಂದು ಗೋಳು ಹೆಚ್ಚಾಗ್ತಾನೆ ಇದೆ. ಮಳೆ ಬಂದ್ರೆ ಸಾಕು ಸಾಯಿ ಮಂದಿರ ರಸ್ತೆ ಎಲ್ಲವೂ ಕೂಡ ರಾಡಿ ಆಗ್ಬಿಡತ್ತೆ. ಮಳೆ ನೀರಿಗೆ ಆ ಗುಂಡಿಗಳೆಲ್ಲವೂ ಕೂಡ ಆ, ಏನೋ ತುಂಬ್ಕೊಂಡ್ಬಿಡತ್ತೆ. ವಾಹನ ಸವಾರಿಗೆ ನಿತ್ಯವೂ ಕೂಡ ಈ ಒಂದು ಗುಂಡಿ ಗೋಳು ತಪ್ಪಿದ್ದಲ್ಲ ಅಂತಾನೆ ಹೇಳ್ಬೋದು. ರಾಯಚೂರು ನಗರ ಗ್ರಂಥಾಲಯದ ಮುಂದಿನ ಪರಿಸ್ಥಿತಿ ಇದು. ಕಣ್ಣಿದ್ದು ಕುರುಡಾಗಿದೆ ಆಡಳಿತ ವ್ಯವಸ್ಥೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವರೆಲ್ಲರೂ ಕೂಡ ಇದನ್ನ ನೋಡಿದ್ರು ಕೂಡ ಸುಮ್ನೆ ಕೂತಿದ್ದಾರೆ. ವಾಹನ ಸವಾರರಿಂದ ಸರ್ಕಾರಕ್ಕೆ ಹಿಡಿಶಾಪವನ್ನ ಹಾಕ್ತಾ ಇದ್ದಾರೆ. ಶಾಸಕ ಶಿವರಾಜ್ ಪಾಟೀಲ್ ಕಣ್ಣಿಗೆ ಕಾಣದಂತಹ ಈ ಒಂದು ರಸ್ತೆ ಸಮಸ್ಯೆ ಅಂತಾನೆ ಹೇಳ್ಬೋದು. ಈ ಒಂದು ರಸ್ತೆಯನ್ನ ಸರ್ ಒಂದು ಸರಿ ಮಾಡ್ಬೇಕು ಅಂತ ಸಾರ್ವಜನಿಕರು ಶಾಸಕರಿಗೆ ಮನವಿಯನ್ನ ಮಾಡಿದ್ದಾರೆ. ಮಳೆ ಬಂದ್ರೆ ಸಾಕು ಸಾಯಿ ಮಂದಿರದ ರಸ್ತೆ ಎಲ್ಲವೂ ಕೂಡ ಕೆಸರಿನಿಂದ ತುಂಬ್ಕೊಂಡ್ಬಿಡತ್ತೆ. ಮಳೆ ನೀರಿಗೆ ಆ ರಸ್ತೆಯ ಒಂದು ಗುಂಡಿಗಳೆಲ್ಲವೂ ಕೂಡ ತುಂಬ್ಕೊಂಡ್ಬಿಡತ್ತೆ. ಅದರಿಂದ ರಸ್ತೆ ಯಾವುದು, ಗುಂಡಿ ಯಾವುದು, ಯಾವುದು ಕೂಡ ಗೊತ್ತಾಗೋದಿಲ್ಲ. ವಾಹನ ಸವಾರರಂತೂ ಪರದಾಡುವಂತಹ ಪರಿಸ್ಥಿತಿಯಲ್ಲಿ ಬಂದ್ಬಿಡತ್ತೆ. ಪ್ರತಿದಿನ ಕೂಡ ಅದೇ ರಸ್ತೆಯಲ್ಲಿ ಅವರು ಹೋಗ್ಬೇಕಾಗತ್ತೆ, ಸಂಚಾರವನ್ನ ಮಾಡ್ಬೇಕಾಗತ್ತೆ. ಈ ಸಂದರ್ಭದಲ್ಲಿ ಅಲ್ಲಿ ಆ ಗುಂಡಿಯ ಗೋಳು ತಪ್ಪಿದ್ದಲ್ಲ ಅಂತಾನೆ ಹೇಳ್ಬೋದು. ಶಾಸಕ ಶಿವರಾಜ್ ಪಾಟೀಲ್ ಅವರು ಇದೆಲ್ಲವನ್ನ ಕೂಡ ನೋಡಿದ್ರು ಕೂಡ ಕಾಣದಂತೆ ಸುಮ್ಮನೆ ಕೂತ್ಬಿಟ್ಟಿದ್ದಾರೆ. ಅದರಿಂದ ಸಾರ್ವಜನಿಕರು ರಸ್ತೆಯನ್ನ ಸರಿಪಡಿಸಿಕೊಡಿ ಅಂತ ಶಾಸಕರಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಆದ್ರೂ ಕೂಡ ಈವರೆಗೂ ಕೂಡ ಆ ಒಂದು ರಸ್ತೆಯನ್ನ ಸರಿಪಡಿಸಿ ಕೊಟ್ಟಿಲ್ಲ. ಇದರಿಂದಾಗಿ ಅಲ್ಲಿ ಒಂದು ಸಂಚಾರ ಮಾಡುವಂತದ್ದೇ ತುಂಬಾ ಕಷ್ಟ ಆಗ್ತಾ ಇದೆ. ಆ ಮಳೆ ನೀರಿನಿಂದಾಗಿ ಆ ಒಂದು ರಸ್ತೆಯ ಗುಂಡಿಗಳೆಲ್ಲವೂ ಕೂಡ ತುಂಬ್ಕೊಂಡ್ಬಿಡತ್ತೆ. ಅಲ್ಲಿ ಯಾವ ರೀತಿಯಾಗಿ ಸಂಚಾರವನ್ನ ಮಾಡೋದು, ರಸ್ತೆ ಯಾವುದು, ಗುಂಡಿ ಯಾವುದು, ಯಾವುದು ಕೂಡ ಗೊತ್ತಾಗೋದಿಲ್ಲ ಅಂತ ಪರಿಸ್ಥಿತಿ ರಾಯಚೂರು ನಗರ ಗ್ರಂಥಾಲಯದ ಮುಂದೆ ಉಂಟಾಗಿರುವಂತದ್ದು. ಇದರಿಂದ ಸಂಚಾರ ಮಾಡೋದು ಕಷ್ಟ ಆಗತ್ತೆ. ಇದೆಲ್ಲವನ್ನ ಕೂಡ ಶಾಸಕ ಶಿವರಾಜ್ ಪಾಟೀಲ್ ಅವರು ನೋಡಿದ್ರು ಕೂಡ ಸುಮ್ನೆ ಇದ್ದಾರೆ. ನೋಡಿ, ಆ ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿರುವಂತಹ ಪರಿಸ್ಥಿತಿಯಲ್ಲಿ ಆಗಿದೆ. ಆ ಗುಂಡಿಗಳು ಕಾಣಿಸ್ತಾ ಇಲ್ಲ, ಎಲ್ಲವೂ ಕೂಡ ನೀರ್ ತುಂಬ್ಕೊಂಡ್ಬಿಟ್ಟಿದೆ. ವಾಹನ ಸಂಚಾರ ಯಾವ ರೀತಿಯಾಗಿ ಮಾಡ್ಬೇಕಾಗತ್ತೆ, ಈ ಒಂದು ವಾಹನ ಸವಾರರು ಅಲ್ಲಿ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗತ್ತೆ. ಯಾವುದಕ್ಕೂ ಕೂಡ ಅದೇ ರಸ್ತೆಯಿಂದ ಅವ್ರು ಹೋಗ್ಬೇಕಾಗತ್ತೆ. ಇದರಿಂದ ಒಂದು ಕಷ್ಟದ ಪರಿಸ್ಥಿತಿಯನ್ನ ಅಲ್ಲಿ ಎದುರಿಸ್ತಾ ಇರುವಂತದ್ದು ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು. ಅಲ್ಲಿ ಎಷ್ಟೆಲ್ಲ ನೀರು ತುಂಬ್ಕೊಂಡ್ಬಿಟ್ಟಿದೆ ಅಂತ. ಮಳೆ ನೀರಿಗೆ ಈ ಒಂದು ರಸ್ತೆ ಗುಂಡಿಗಳೆಲ್ಲ ಕೂಡ ತುಂಬ್ಕೊಂಡ್ಬಿಟ್ಟಿದೆ. ಅಲ್ಲೆಲ್ಲರೂ ಕೂಡ ಯಾವ ರೀತಿಯಾಗಿ ಒಂದು ನಡ್ಕೊಂಡ್ ಬರೋದು ಕೂಡ ಕಷ್ಟ ಆಗತ್ತೆ. ಹಾಗೆ ವಾಹನ ಒಂದು ಸವಾರರಿಗೂ ಕೂಡ ಕಷ್ಟ ಆಗಿದೆ, ಎಲ್ರಿಗೂ ಕೂಡ ಸಮಸ್ಯೆಯಲ್ಲಿ ಉಂಟಾಗಿದೆ. ಆದ್ರೂ ಕೂಡ ಅಲ್ಲಿನ ಶಾಸಕ ಶಿವರಾಜ್ ಪಾಟೀಲ್ ಅವರು ಕಣ್ಣಿದ್ದು ಕುರುಡಾಗ್ಬಿಟ್ಟಿದ್ದಾರೆ. ಯಾವುದೂ ಕೂಡ ಅವರಿಗೆ ಕಾಣಿಸ್ತಾನೆ ಇಲ್ಲ. ಆದ್ರಿಂದ ಸಾರ್ವಜನಿಕರು ಒಂದು ಈ ಒಂದು ರಸ್ತೆಯನ್ನ ಸರಿಪಡಿಸಿ ಕೊಡಿ ಅಂತ ಶಾಸಕರಿಗೆ ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ.
ನಮ್ಮ ಭಕ್ತಾದಿಗಳು ಸಾಯಿ ಭಕ್ತರಾಗಿರ್ಬೋದು, ಇಲ್ಲಿ ರಂಗಮಂದಿರ ಹಿಂಭಾಗದಲ್ಲಿರುವಂತಹ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹಿಡ್ಕೊಂಡು ವಿಠಲ್ ರುಕ್ಮಿಣಿ, ಬುದ್ಧ ವಿಹಾರ, ವೆಂಕಟೇಶ್ವರ ಸ್ವಾಮಿ, ನಮ್ಮ ಸಾಯಿ ಮಂದಿರ ಹಾಗೂ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ರಾಯಚೂರಿನಲ್ಲಿ ಏನಾದರೂ ಒಂದು ನೋಡ್ಲಿಕ್ಕೆ ಏನಾದರೂ ಒಂದು ಒಳ್ಳೆ ಸ್ಥಳ ಇದ್ರೆ ಅದು ಇಲ್ಲಿ ನಮ್ಮ ರಂಗಮಂದಿರ ಹಿಂಭಾಗ ಸಾರ್ವಜನಿಕ ಉದ್ಯಾನವನಕ್ಕೆ ಬರಬೇಕು, ಸ್ವಲ್ಪ ಶಾಂತಿ ಪಡ್ಕೊಳ್ಬೇಕು, ನೆಮ್ಮದಿ ಪಡ್ಕೊಳ್ಬೇಕು. ನಂತರ ಯಾರಾದರೂ ಒಂದು ಶನಿವಾರ ಇದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನ ದರ್ಶನ ಪಡ್ಕೊಂಡು, ಆ ನಂತರ ಶ ಗುರುವಾರ ದಿವಸ ನಮ್ಮ ಶಿರಡಿ ಸಾಯಿಬಾಬಾ ದರ್ಶನ ಪಡ್ಕೊಂಡು ಮಧ್ಯಾಹ್ನ ಪ್ರಸಾದ ಮಾಡ್ತಾರೆ ಭಕ್ತಾದಿಗಳು. ಅದರಲ್ಲಿ ಏನ್ ಪರಿಸ್ಥಿತಿ, ಸಣ್ಣ ಒಂದು ಹದಿನೈದು ನಿಮಿಷ ಮಳೆ ಬಂದ್ರೆ ಈ ದಾರಿಗೆ ಯಾರು ತಿರ್ ನಡು ನಡೆದ ನಡೆದಾಡ್ಕೊಂಡು ತಿರುಗಾಡ್ಲಿಕ್ಕೂ ಸಾಧ್ಯ ಇಲ್ಲ ಅಂತ ಒಂದು ಆ, ಪರಿಸ್ಥಿತಿ ಬಂದು ನಿಂತ್ಕೊಂಡಿದೆ. ಯಾಕಂದ್ರೆ ರಾಯಚೂರಿನಲ್ಲಿ ಯಾವುದೇ ಒಂದು ಒಳ್ಳೆ ಸ್ಥಳ ಇಲ್ಲ. ಇಲ್ಲಿ ಬಹಳಷ್ಟು ಜನ ವೃದ್ಧರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಎಲ್ಲರೂ ಒಂದು ಬಂದು ನೆಮ್ಮದಿ ಸಲುವಾಗಿ ಇಲ್ಲಿ ಬರ್ತಾರೆ. ಅವ್ರು ನಡ್ಕೊಂಡು ಬರ್ಬೇಕಂತ ನಡ್ಕೊಂಡು ಬರುವಂತ ಪರಿಸ್ಥಿತಿನೇ ಇಲ್ಲ. ಹಾಗಾಗಿ ಇವತ್ತು ಬೆಳಿಗ್ಗೆ ಒಬ್ರು ಸಣ್ಣ ಮಗುನ ಹಿಡ್ಕೊಂಡು ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬರ್ಬೇಕಾದ್ರೆ ಕೆಳಗಡೆ ಬಿದ್ದ್ಬಿಟ್ರು. ಎಲ್ಲ ಭಕ್ತರು ಬಂದು, ಏನ್ ಗುರುಗಳೇ ಇದು, ನೀವೆಲ್ಲ ಮಿನಿಸ್ಟ್ರು, ಎಮ್ ಎಲ್ ಎ ಎಲ್ಲರೂ ಇಲ್ಲಿ ದೇವಸ್ಥಾನಕ್ಕೆ ಬರ್ತಾರೆ, ಇದು ಒಂದು ಸಣ್ಣ ರೋಡ್ ಮಾಡ್ಸಕ್ ನಮ್ಮ ಭಕ್ತಾದಿಗಳು ಸಾಯಿ ಭಕ್ತರಾಗಿರ್ಬೋದು, ಇಲ್ಲಿ ರಂಗಮಂದಿರ ಹಿಂಭಾಗ.
ನಗರ ಪಾಲಿಕೆಗೆ ಇಲ್ಲಿ ಲೈಬ್ರರಿ ಇದೆ, ಸಾಕಷ್ಟು ದೇವಸ್ಥಾನಗಳಿದಾವೆ, ಆಮೇಲೆ ಅಲ್ಪಸಂಖ್ಯಾತರ ಆಫೀಸ್ ಇದೆ, ತೋಟಗಾರಿಕೆ ಇಲಾಖೆ ಇದೆ, ಮುಂದೆ ಶಾಲೆನೂ ಇದೆ. ಆಮೇಲೆ ಪ್ರತಿ ಗುರುವಾರ ಇಲ್ಲಿ ಸಾಯಿಬಾಬಾ ಸನ್ನಿಧಿಯಲ್ಲಿ ಸುಮಾರು ಸಾವಿರಾರು ಜನರು ಭಕ್ತರಿಗೆ ಅನ್ನದಾಸೋಹ ನಡೀತದೆ. ಸುಮಾರು ಸಾವಿರಾರು ಜನರು ಭಕ್ತರು ಬರ್ತಾರೆ. ಆಮೇಲೆ ಇಲ್ಲಿ ಶನಿವಾರ ಶನಿವಾರ ಇಲ್ಲಿ ದೇವಸ್ಥಾನಕ್ಕೆ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬರ್ತಾರೆ. ಸ ಇಲ್ಲಿ ಸ್ಕೂಲ್ಗೆ ಶಾಲೆ ಹೋಗೋ ಮಕ್ಕಳು ಆಟೋದಲ್ಲಿ ಬರ್ತಾರೆ. ಇಷ್ಟು ಪರದಾಡ್ತಾರೆ ಅಂದ್ರೆ ಇನ್ನ ಯಾಕೆ ನಮ್ಮ ಮಹಾನಗರ ಪಾಲಿಕೆ ಯಾಕೆ ಎಚ್ಚೆತ್ಕೊಳ್ವಲ್ದು, ಇನ್ನ ಯಾಕೆ ಮುಕ್ಕಂದದ ನನಗೆ ಅರ್ಥ ಆಗ್ವಲ್ದು. ದಯವಿಟ್ಟು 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 ಇಲ್ಲಿ ಹೆಣ್ಮಕ್ಳು, ಅಂಗವಿಕಲರು, ವೃದ್ಧ ಯಜಮಾನ್ರು, ಹುಡುಗರು ಇಷ್ಟು ತೊಂದರೆ ಬೀಳ್ತಾರಂದ್ರೆ ಅಷ್ಟು ತೊಂದರೆ ಬೀಳ್ತಾರೆ. ಸಾಕ ಇದು ಇದು ಪಬ್ಲಿಕ್ ರೋಡ್ ಆಗಿದೆ, ಇದು ಪಬ್ಲಿಕ್ ಗಾರ್ಡನ್ ರೈಟ್ ಹೋಗ್ತೀನಿ ನಾನು ಇಲ್ಲ ಅಂತಿಲ್ಲ. ಬಟ್ ಇಲ್ಲಿ ಸಾಕಷ್ಟು ಈ ಗಾರ್ಡನ್ದಲ್ಲಿ ಸಾಕಷ್ಟು ಮಂದಿ ಇಲ್ಲಿ ಗ್ರಂಥಾಲಯ ಇದೆ, ದೇವಸ್ಥಾನಗಳಿದೆ, ಶಾಲೆಗಳಿದಾವೆ, ತೋಟಗಾರಿಕೆ ಇಲಾಖೆ, ಲೈಬ್ರರಿ, ಸಾಕಷ್ಟು ಇಲ್ಲಿ ಸರ್ಕಾರದ ಒಂದು ಸರ್ಕಾರ ನಿರ್ಮಾಣ ಮಾಡಿರ್ತಕ್ಕಂಥ ಅವ್ರದೇ ಒಂದು ಇದಿದೆ. ದಯವಿಟ್ಟು ಈ ರಸ್ತೆ ಕಾಮಗಾರಿಕೆ ಮುಗಿಸ್ಬೇಕು. ಲಾಸ್ಟ್ ಸರಿ ಅಯ್ಯಪ್ಪ ಸ್ವಾಮಿ ಗುಡಿಯಿಂದಲೂ ಮತ್ತೆ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ವರೆಗೆ ಬಿ ಟಿ ರೋಡ್ ಡಾಂಬರೀಕರಣ ರೋಡ್ ಮಾಡ್ಬೇಕಂತ ಹೇಳಿ ಆಗಿತ್ತು. ಯಾಕೋ ನನ್ಗೆ ಗೊತ್ತಿಲ್ಲ, ಯಾರೋ ಒಂದು ಇನ್ಫ್ಲುಯೆನ್ಸ್ ಲಿಂದ ನಿಂತು ಅಥವಾ ಯಾರ ಅಡ್ಡಿಪಡಿಸಿದ್ರೋ ಗೊತ್ತಿಲ್ಲ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನವರೆಗೆ ಮಾತ್ರ ರೋಡ್ ಆಗಿದೆ, ಇಲ್ಲಿ ಇನ್ನ ಡಾಂಬರೀಕರಣ ಆಗಿಲ್ಲ, ರೋಡ್ ಆಗಿಲ್ಲ. ಇವಾಗ ನೋಡಿ, ನೀವು ನೋಡ್ತಿರ್ಬೋದು ಸಾಕಷ್ಟು ಪರದಾಡ್ತಾ ಇದಾರೆ ಅಂದ್ರೆ ಸ್ವಲ್ಪ ಸಣ್ಣ ಪ್ರಮಾಣದ ಮಳೆ ಬಂದ ನಗರ ಪಾಲಿಕೆಗೆ ಇಲ್ಲಿ ಲೈಬ್ರರಿ ಇದೆ, ಸಾಕಷ್ಟು ದೇವಸ್ಥಾನಗಳಿದಾವೆ, ಆಮೇಲೆ ಅಲ್ಪಸಂಖ್ಯಾತರ ಆಫೀಸ್ ಇದೆ, ತೋಟಗಾರಿಕೆ ಇಲಾಖೆ ಇದೆ, ಮುಂದೆ ಶಾಲೆನೂ ಇದೆ.
ರೋಡ್ ನೋಡಿ ಅವ್ರ ಮನಸ್ಸಿಗೂ ಇಲ್ಲೇನು ಕೊಡೋದಪ್ಪ, ಬಸ್ ಸ್ಟ್ಯಾಂಡಲ್ಲಿ ಏನೋ ಶೌಚಾಲಯ ಇದೆ ಅಂತೇಳಿ ಆ ಮಟ್ಟಿಗೆ ಬಂದ್ಬಿಟ್ಟಾರೆ ಇಲ್ಲಿ. ಯಾಕಂದ್ರೆ ರೋಡ್ ಭಾಳಷ್ಟು ಇಲ್ಲಿ ಗಲೀಜಾಗಿಬಿಟ್ಟಿದೆ. ಬರಕ ಹೋಗಕ ವಿದ್ಯಾರ್ಥಿಗಳು ಬಂದು ವಿದ್ಯಾಭ್ಯಾಸ ಮಾಡ್ಬೇಕಂತೇಳಿ ಇಲ್ಲಿ ಬಂದು ಕೂಡ್ತಾರೆ ಲೈಬ್ರರಿಯಲ್ಲಿ, ಸಮಯ ಕಳಿಬಾರ್ದು ವ್ಯರ್ಥ ಅಂತೇಳಿ. ಇಲ್ಲಿ ಬಂದು ಕೂಡುವ ಸಮಯದಲ್ಲಿ ಗಲೀಜಾದಂಥ ರೋಡನ್ನು ನೋಡಿ ಅವ್ರ ಮನಸ್ಸಿನಲ್ಲಿ ಒಂದು ಏನೋ ಒಂದು ಕೆಟ್ಟ ಭಾವನೆ ಬರ್ತದೆ. ಅಧಿಕಾರಿಗಳಾಗಲಿ, ಸಂಬಂಧಪಟ್ಟ ಇದಾರ ಇಲ್ಲಪ್ಪ ಈ RAYACHUR ಜಿಲ್ಲೆಯಲ್ಲಿ, ಈ ನಗರದಲ್ಲಿ ಯಾರನ್ನ ಇದಾರಿಲ್ಲ ಅಂತೇಳಿ ಅಂತ ಭಾವನೆಗಳು ವಿದ್ಯಾರ್ಥಿ ಮನಸ್ಸಲ್ಲಿ ಹುಟ್ಟು ಹುಟ್ಕೊಂತಾವ ಸಾಮಾನ್ಯ. ಯಾಕಂದ್ರೆ ಇಲ್ಲಿ ಎಲ್ಲಿ ಬೇರೆ ಹಳ್ಳಿ ಅಲ್ಲ, ಇದು ಮೇನ್ RAYACHUR ಸಿಟಿ ಸಿಟಿ ಸೆಂಟ್ರಲ್ಲೇ ಈ ಥರ ವ್ಯವಸ್ಥೆ ಕೆಟ್ಟೋಗ್ಯದ. ಬೇರೆ ಕಡೆ ಎಲ್ಲ ಇವ್ರು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ ಅಧಿಕಾರಿಗಳು. ಇಲ್ಲಿ ಇರ್ತಕ್ಕಂಥ ಭಕ್ತ.